ಇಂಡೀಸ್ ನಡುವಿನ ಎರಡು ಟೆಸ್ಟ್ ಸರಣಿಯ ಮೊದಲ ಪಂದ್ಯ ಅಹಮದಾಬಾದ್ನ ನರೇಂದ್ರ ಮೋದಿ ಕ್ರಿಕೆಟ್ ಕ್ರೀಡಾಂಗಣದಲ್ಲಿ ನಡೆಯುತ್ತಿದೆ. ಮೊದಲ ದಿನ ವೆಸ್ಟ್ ಇಂಡೀಸ್ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಲು ನಿರ್ಧರಿಸಿತು. ನಂತರ ಟೀಂ ಇಂಡಿಯಾದ ಮಾರಕ ಬೌಲಿಂಗ್ ಮುಂದೆ ವೆಸ್ಟ್ ಇಂಡೀಸ್ ಕೇವಲ ನೂರ ಅರವತ್ತೆರಡು ರನ್ಗಳಿಗೆ ಆಲ್ ಔಟ್ ಆಗಿತ್ತು. ಇದರ ನಂತರ ಟೀಂ ಇಂಡಿಯಾ ಮೊದಲ ದಿನದ ಆಟದ ಅಂತ್ಯದವರೆಗೆ ಎರಡು ವಿಕೆಟ್ಗಳನ್ನು ಕಳೆದುಕೊಂಡು ನೂರ ಇಪ್ಪತ್ತೊಂದು ರನ್ ಗಳಿಸಿತ್ತು. ಈಗ ಎರಡನೇ ದಿನದ ಆಟ ನಡೆಯುತ್ತಿದ್ದು, KL Rahul ಆಕರ್ಷಕ ಶತಕ ಸಿಡಿಸಿ ಮಿಂಚಿದ್ದಾರೆ. ಮೊದಲ ದಿನದ ಆಟದಲ್ಲಿ ಅರ್ಧ ಶತಕ ಸಿಡಿಸಿ ಎರಡನೇ ದಿನಕ್ಕೆ ಬ್ಯಾಟಿಂಗ್ ಕಾಯ್ದುಕೊಂಡಿದ್ದ ರಾಹುಲ್ ಇಂದು ಬಿರುಸಿನ ಬ್ಯಾಟಿಂಗ್ ನಡೆಸಿದ್ರು. ಇವರಿಗೆ ಗಿಲ್ ಕೂಡ ಉತ್ತಮ ಸಾಥ್ ನೀಡಿದ್ರು. ರಾಹುಲ್ ನೂರ ತೊಂಬತ್ತು ಎಸೆತಗಳಲ್ಲಿ ಹನ್ನೆರಡು ಫೋರ್ ಫೋರ್ನೊಂದಿಗೆ ಆಕರ್ಷಕ ಶತಕ ಬಾರಿಸಿದ್ದಾರೆ. ಇದು ಟೆಸ್ಟ್ ಕ್ರಿಕೆಟ್ನಲ್ಲಿ ಇವರ ಹನ್ನೊಂದನೇ ಸೆಂಚುರಿ ಆಗಿದೆ. ಎರಡ್ ಸಾವಿರದ ಹದಿನಾರರ ಬಳಿಕ ಟೆಸ್ಟ್ ಕ್ರಿಕೆಟ್ನಲ್ಲಿ ಇವರ ಬ್ಯಾಟಿಂಗ್ನಿಂದ ಬಂದ ಮೊದಲ ಶತಕ ಇದಾಗಿದೆ ಹಾಗೂ ತವರಿನಲ್ಲಿ ಎರಡನೇ ಶತಕವಾಗಿದೆ. ಎರಡನೇ ದಿನದಂದು ಅರ್ಧ ಶತಕ ಗಳಿಸಿದ ನಂತರ ಟೀಂ ಇಂಡಿಯಾ ನಾಯಕ ಶುಭ್ಮನ್ ಗಿಲ್ ಔಟ್ ಆದ್ರು. ಗಿಲ್ ನೂರು ಎಸೆತಗಳಲ್ಲಿ ಐವತ್ತು ರನ್ ಗಳಿಸಿದ್ರು. ವೆಸ್ಟ್ ಇಂಡೀಸ್ ನಾಯಕ ರೋಸ್ಟನ್ ಚೇಸ್ ಗಿಲ್ ಅವರನ್ನ ಔಟ್ ಮಾಡಿದ್ರು. ಸದ್ಯ ಕ್ರೀಸ್ನಲ್ಲಿ ಶತಕ ಸಿಡಿಸಿರುವ ರಾಹುಲ್ ಜೊತೆಗೆ ಧ್ರುವ್ ಜುರೇಲ್ ಇದ್ದಾರೆ.